ನಗು ನಗುತ್ತಾ ನಲಿ ನಲಿ ಎಲ್ಲ ದೇವನ ಕಲೆಯಲ್ದೇ ನೀ ತಿಳಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸೌಭಾಗ್ಯ ಎಸ್ಸೆ. ಕಳೆದ ಸಂಚಿಕೆಯಲ್ಲಿ ಕಥಾನಾಯಕನಂಥ ನಾಯಕ ಸಿಗಲು ಸಾಧ್ಯವೇ ಎಂಬುದನ್ನು ವೀಕ್ಷಿಸಿದ್ರಲ್ವಾ? ಸಕ್ಕರೆ ಇದ್ದಲ್ಲಿ ಇರುವೆ ಇರುವಂತೆ ಎಲ್ಲಿ ಹಣವಿರುತ್ತೋ ಶ್ರೀಮಂತಿಕೆ ಇರುತ್ತೋ ಸಂಬಂಧಗಳು ಮತ್ತೆ ಒಗ್ಗೂಡುತ್ತವೆ ಎಂಬುದನ್ನು ಅರಿತುಕೊಂಡು, ನನಗೂ ಮತ್ತು ನಮ್ಮ ಅಕ್ಕನ ಸಂಸಾರಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ ಎಂದು ಬಿಟ್ಟು ಹೋದವರು ಯಾವ ರೀತಿಯಾಗಿ ಅವರು ಶ್ರೀಮಂತಿಕೆಯನ್ನು ಒಳಗೊಂಡಾಗ ಯಾವ ರೀತಿ ತಮ್ಮ ಸ್ವಾರ್ಥದಿಂದ ತಮ್ಮ ಕಾರ್ಯವನ್ನು ಸಾಧಿಸುತ್ತಾರೆ ಎನ್ನು ಎಂದು ನೋಡುತ್ತಾ, ಮತ್ತು ರಾಜೀವಪ್ಪ ತನ್ನ ಅಕ್ಕನ ಮಕ್ಕಳನ್ನು ಯಾವ ರೀತಿಯಾಗಿ ವಿಜೃಂಭಣೆಯಿಂದ ಮದುವೆ ಮಾಡುತ್ತಾನೆ ಎಂಬುದನ್ನು ನೋಡೋಣವೇ. ತಮ್ಮನಾದವನು ಅಕ್ಕನ ಸಂಸಾರ ಕಷ್ಟದಲ್ಲಿದ್ದಾಗ ನನಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ ಎಂದು ಹೊರಟು ಹೋದವರು ತನ್ನ ಅಕ್ಕನ ಮಗ ಚೆನ್ನಾಗಿ ಓದಿರೋದ್ರಿಂದ ಅವರ ಮನೆ ಪರಿಸ್ಥಿತಿ ಸುಧಾರಿಸುವುದರಿಂದ ತಮ್ಮ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡುವ ಒಂದು ಪ್ರಸ್ತಾವನೆ ಇಲ್ಲಿ ಬರುತ್ತದಲ್ವಾ ವೀಕ್ಷಕರೇ. ಹೀಗೆ ರಾಜೀವಪ್ಪ ತನ್ನ ಅಕ್ಕನ ಮೂರೂ ಮಕ್ಕಳ ಮದುವೆಯನ್ನು ವಿಜೃಂಭಣೆಯಿಂದ ಮಾಡುತ್ತಾನೆ. ಅಕ್ಕನ ಎಲ್ಲ ಮಕ್ಕಳ ಮದುವೆಯನ್ನು ಮಾಡಿ ಸುಖಮಯವಾದ ಸಂಸಾರ ಇವರದಾಗಿರುತ್ತದೆ. ದ್ವಾರಕೀಶ್ರವರ ಪ್ರೇಮ ಪ್ರಸಂಗ, ಕಥಾನಾಯಕ ಮತ್ತು ಕಥಾನಾಯಕಿಯ ಪ್ರೇಮ ಪ್ರಸಂಗ, ಅವರಿಬ್ಬರ ಸರಳವಾದ ಮದುವೆ, ಸಂತೋಷದಿಂದ ಕಾಲ ಕಳೆಯುವ ಸಮಯದಲ್ಲಿ ಕಥಾನಾಯಕನಿಗೆ ದುರಂತವೊಂದು ಎದುರಾಗುತ್ತದೆ. ಸುಖಸ್ಯಾನಂತರಂ ದುಃಖಂ, ದುಃಖಸ್ಯಾನಂತರಂ ಸುಖಂ, ಚಕ್ರವತ್ ಪರಿವರ್ತಂತೆ ಸುಖಾನಿ ಚ ದುಃಖಾನಿ ಚ. ಸುಖ ದುಃಖವು ನಮ್ಮ ಜೀವನದಲ್ಲಿ ರಾತ್ರಿ ಹಗಲಿನಂತೆ ಬರುವುದು ಸಹಜ. ಇಲ್ಲಿ ಸುಖಮಯವಾದ ಸಂಸಾರವನ್ನು ನಡೆಸುತ್ತಿರಬೇಕಾದ್ರೆ ಕಥಾನಾಯಕನಿಗೆ ಯಾವ ರೀತಿಯಾದ ಒಂದು ದುರಂತ ಬಂತು ಎಂಬುದನ್ನು ನೋಡಿದ್ರಿ. ದೇವರು ಒಳ್ಳೆಯವರಿಗೆ ಮೇಲಿಂದ ಮೇಲೆ ಕಷ್ಟವನ್ನು ಕೊಡುತ್ತಾನೆ. ದುಶ್ಮನ್ ಕಹಾ ಹೈ ಅಂದರೆ ಬಗಲ್ ಮಹೆ ಅನ್ನುವಂತೆ ಅವರ ಅಳಿಯಂದಿರು ಕೂಡ ರಾಜ್ಕುಮಾರ್ ಅವರಿಗೆ ಯಾವ ರೀತಿಯಾದಂಥ ತೊಂದರೆಯನ್ನು ಕೊಡುತ್ತಾರೆ ಅನ್ನೋದನ್ನು ಇಲ್ಲಿ ಅಳೆಯನ ಪಾತ್ರಧಾರಿಯಾಗಿ ವಜ್ರಮುನಿ ಸರ್ ಅವರು ಕಥಾನಾಯಕನಿಗೆ ಯಾವ ರೀತಿಯಾಗಿ ತೊಂದರೆಯನ್ನು ಕೊಡುತ್ತಾರೆ, ಯಾವ ರೀತಿಯಾಗಿ ಅವಮಾನಿಸಿದ್ದ ಅವಮಾನಿಸುತ್ತಾರೆ ಎನ್ನುವುದನ್ನು ನೋಡಿದ್ರಲ್ವಾ? ಅಷ್ಟೇ ಪ್ರೀತಿಯಿಂದ ಅವರ ನಿಂದನೆಗಳನ್ನು ಸ್ವೀಕಾರ ಮಾಡುವ ರಾಜೀವಪ್ಪನ ಗುಣ ಸ್ಮರಣಾರ್ಥವಾಗಿದೆ. ಒಳ್ಳೆಯವರಿಗೆ ದೇವರು ಇರುತ್ತಾನೆ ಎನ್ನುವ ಹಾಗೆ ಅವರ ಅಳಿಯಂದಿರಿಗೆ ಮಾವನ ಸತ್ಯಾಸತ್ಯತೆ ತಿಳಿಯುವುದರೊಳಗಾಗಿ ಕಥಾನಾಯಕನಿಗೆ ಏನಾಗುತ್ತೆ ಎನ್ನೋದನ್ನು ವೀಕ್ಷಿಸೋಣವೇ. ಕಥಾನಾಯಕ ಮನೆ ಬಿಟ್ಟು ಹೋಗುವಾಗ ಭೂತಾಯಿಯ ಒಂದು ಹಿಡಿ ಮಣ್ಣನ್ನು ಕೈಯಲ್ಲಿ ಹಿಡಿದು ನನ್ನನ್ನು ನೀನು ಯಾವ ರೀತಿಯಾಗಿ ಸಲುಹಿದೆಯೋ ತಾಯಿ, ಅದೇ ರೀತಿಯಾಗಿ ನನ್ನ ಅಕ್ಕನ ಮನೆಯನ್ನು ಕೂಡ ನೀನು ಸಲುಹು ಎಂದು ಆ ಮಣ್ಣನ್ನು ಕಣ್ಣಿಗೆ ಒತ್ತಿಕೊಂಡು ಹೇಳುವಾಗ ಎಂಥವರ ಕಣ್ಣಿನಲ್ಲೂ ಕೂಡ ನೀರು ಹರಿಯುತ್ತದೆ. ತಪ್ಪಿಲ್ಲ, ಡಾಕ್ಟರ್ ರಾಜ್ಕುಮಾರ್ ಮಾಡದ ಪಾತ್ರಗಳೇ ಇಲ್ಲ ಎನ್ನುವಂತೆ ನವರಸಗಳನ್ನು ಅರೆದು ಕುಡಿದು ಆ ಪಾತ್ರಕ್ಕೆ ತಕ್ಕಂತೆ ನಟನೆ ಮಾಡುವ ಒಂದು ದೊಡ್ಡ ಗುಣ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರದು. ತನಗೆ ಅವರು ಎಷ್ಟೇ ಕೆಟ್ಟದ್ದನ್ನು ಮಾಡಿದರೂ ಕೂಡ ಅವರಿಗೆ ಒಳ್ಳೆಯದಾಗಲಿ ಎಂದು ಹರಸುವ ದೊಡ್ಡ ಗುಣ ನಮ್ಮ ಕಥಾನಾಯಕನದಾಗಿದೆ. ನೋಡಿದ್ರಲ್ವಾ ವೀಕ್ಷಕರೇ, ಒಂದು ಸಿನಿಮಾ ಸ್ಟೋರಿಯ ಒಂದು ಕಥೆಯನ್ನು. ಮುಂದಿನ ವಾರ ಮತ್ತೆ ಬೇರೆ ಒಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಗು ನಗುತ್ತಾ ತಿಳಿ.